ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ Nagu9 BHAKTHI SAMAACHAARA ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymantra ವಿಷಯದಲ್ಲಿ ನಿಮ್ಮ ಮುಂದೆ ತುಂಬ ಇಂಪಾರ್ಟೆಂಟ್ ಅಂದರೆ ನಮ್ಮ ಜೀವನದಲ್ಲಿ ಅಭ್ಯಾಸ ಮಾಡ್ಕೋಬೇಕಾಗಿರೋ ಇಂಪಾರ್ಟೆಂಟ್ ವಿಷಯವನ್ನು ತಂದಿದ್ದೀನಿ. ಅದು ಏನು ಅಂದರೆ ಎಲ್ರಿಗೂ ಹಣ ಹಣ ಅಲ್ವಾ ನಮ್ಮ ಜೀವನದಲ್ಲಿ ಮುಖ್ಯವಾಗಿ ಬೇಕಾಗಿರೋದು. ಆದರೆ ಈ ಮುಖ್ಯವಾದ ಹಣವನ್ನು ಪಡೆಯೋದಕ್ಕೆ ನಾವು ಇನ್ನೊಂದು ಮುಖ್ಯವಾದ ಒಂದು ವಸ್ತುವನ್ನು ಪ್ರತಿನಿತ್ಯ ನಮ್ಮ ಜೀವನ ಶೈಲಿನಲ್ಲಿ ಜೋಡಿಸ್ಕೊಂಡು ಬರಬೇಕು. ಅದು ಏನು ಅಂದರೆ ಕೃತಜ್ಞತೆ ಭಾವನೆ. ಈ ಕೃತಜ್ಞತೆ ಭಾವನೆ ಅನ್ನೋದು ದುಡ್ಡುಗಿನ ಹೆಚ್ಚು. ಯಾಕಂದರೆ ದುಡ್ಡು ಎಲ್ಲ ನಮ್ಮ ಒಂದು ಇಷ್ಟಾರ್ಥಗಳನ್ನು ಈಡೇರಿಸ್ಕೊಳ್ಳೋದಕ್ಕೆ, ಫುಲ್ಫಿಲ್ ಮಾಡ್ಲೋದಕ್ಕೆ ಸಪೋರ್ಟ್ ಮಾಡುತ್ತೆ. ಆದರೆ ಆ ದುಡ್ಡನ್ನು ಪಡೆಯೋದಕ್ಕೂ ಸಹ ಕೃತಜ್ಞತೆ ಭಾವನೆ ಅನ್ನೋದು ಇರಬೇಕಾಗುತ್ತೆ. ಹಾಗಾಗಿ ದುಡ್ಡು ಇಂಪಾರ್ಟೆಂಟ್ ನಮ್ಮ ಜೀವನದಲ್ಲಿ. ಅದರ ಜೊತೆಗೆ ಅಂದರೆ ದುಡ್ಡು ನಮ್ಮ ಹತ್ರ ನಿಲ್ಲಬೇಕು ಅಂದರೆ ಕೃತಜ್ಞತೆ ಭಾವನೆ ಅನ್ನೋದು ಫಸ್ಟಾಗಿ ಇರಬೇಕು. ಅದು ಹೇಗೆ ಡೆವಲಪ್ ಮಾಡ್ಕೊಳ್ಳೋದು? ಕೃತಜ್ಞತೆ ಭಾವನೆ, ಕೃತಜ್ಞತೆ ಭಾವನೆ ಅಂತ ಹೇಳ್ತಾನೆ ಇದ್ದಾರೆ. ಸಡನ್ನಾಗಿ ನಾವು ಬಿಲ್ಡ್ ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ಸಡನ್ನಾಗಿ ನಾವು ಅಭ್ಯಾಸ ಮಾಡೋದಕ್ಕಾಗೋದಿಲ್ಲ. ಅದಕ್ಕೆ ಏನೆಲ್ಲ ಮಾಡಬೇಕು, ಯಾವ ರೀತಿ ಅದನ್ನು ನಾವು ಮಾಡ್ಬೋದು ಅನ್ನೋದು ಒಂದೆರಡು ಮಾತಲ್ಲಿ ಇಲ್ಲಿ ಹೇಳ್ಕೊತೀನಿ. ಸೊ ಅದು ಏನು ಅಂದರೆ, ಈ ಕೃತಜ್ಞತೆ ಭಾವನೆಯನ್ನು ಹಣ ವಿಷಯದಲ್ಲಿ ಯಾವ ರೀತಿ ನೀವು ಡೆವಲಪ್ ಮಾಡ್ಕೋಬಹುದು ಅಂದರೆ, ಒಂದು ದಿನನಿತ್ಯ ವಾಕಿಂಗ್ ಸ್ಟೈಲಲ್ಲಿ ಮಾಡಬಹುದು. ಇಲ್ಲಿ ಹೇಳಿರೋ ಏನು, ಈ ವಾಕಿಂಗ್ ಸ್ಟೈಲ್ ಯಾವ ರೀತಿ ಇರಬೇಕಂದ್ರೆ, ಪ್ರತಿ ಹೆಜ್ಜೆ ಹಾಕುವಾಗ್ಲೂ ನೀವು thank you ಅಂತ ಅಂದ್ಕೊಳ್ಳಿ. ದಿನಕ್ಕೆ ಒಂದು 100 ಹೆಜ್ಜೆಯನ್ನು ಹಾಕಬೇಕು. ಅದು ಡಿಸ್ಟೆನ್ಸ್ ನೀವು ಫಿಕ್ಸ್ ಮಾಡ್ಕೊಳ್ಳಿ, ಇಲ್ಲಿಂದ ಅಲ್ಲಿಗೆ ಒಂದು ಪರ್ಟಿಕ್ಯುಲರ್ ಪ್ಲೇಸ್ನ ಚೂಸ್ ಮಾಡ್ಕೊಳ್ಳಿ. ಅಂದರೆ ನೀವಿಲ್ಲಿ ನಡೆಯುವಾಗ 1 2 3 ಅಂತ ಕೌಂಟ್ ಮಾಡೋದು ಬಿಟ್ಟು ಪ್ರತಿ ಹೆಜ್ಜೆಗೂ ಎತ್ತಿ ಅದನ್ನೆಲ್ಲನ ತಾಕುವಾಗ thank you ಅಂತ ಹೇಳಿ, ಇನ್ನೊಂದು ಹೆಜ್ಜೆ ಇಡುವಾಗ thank you ಅಂತ ಹೇಳಿ, ಈ ರೀತಿ 100 ಹೆಜ್ಜೆಗಳನ್ನ ಹಾಕ್ತಾ ಈ thank you ಅನ್ನೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ನೀವು ಸ್ಟಾರ್ಟಿಂಗ್ thank you ಹೇಳುವಾಗ ನಿಮ್ಮ ಫೀಲಿಂಗ್ ಹೇಗಿರುತ್ತೋ, ಎಂಡಿಂಗಲ್ಲಿ ಹೇಗಿರುತ್ತೋ ಅದು ಸ್ವಲ್ಪ ಅಬ್ಸರ್ವ್ ಮಾಡಿ. ಅಂದರೆ ಮನಸ್ಫೂರ್ತಿಯಾಗಿ ಥ್ಯಾಂಕ್ಸನ್ನು ಹೇಳ್ಕೊಳ್ಳೋದಕ್ಕೆ ಇದು ಒಂದು ಟ್ರೈನಿಂಗ್ ನಮಗಾಗಿ ನಾವು ಮಾಡ್ಕೊಬೇಕು. ಇಲ್ಲಿ ಯಾರೂ ಕೃತಜ್ಞತೆ ಭಾವನೆ ಅನ್ನೋದು ಯಾರೂ ಇನ್ನೊಬ್ಬರಿಗೆ ಬಿಲ್ಡ್ ಮಾಡೋದಕ್ಕಾಗೋದಿಲ್ಲ. ಅದು ನಿಮ್ಮ ಸ್ವಂತ ಪ್ರಯತ್ನ ಆಗಬೇಕು. ಸ್ವತಃ ನೀವೇ ಅನುಭವ ಪಡಿಬೇಕು, ಇದನ್ನು ಪ್ರಾರಂಭಿಸಬೇಕು. ಇವತ್ತೇ ಅನ್ನೋದು ಸ್ಟಾರ್ಟ್ ಮಾಡಿ. ಯಾಕಂದರೆ ನಾಳೆಗೋಸ್ಕರ ನಾವು ಇವತ್ತು ಬ್ರೈಟಾಗಿದ್ದರೆ ನಾಳೆ ಇನ್ನೊಂದಷ್ಟು ಮತ್ತಷ್ಟು ಬೆಳಕು ನಮ್ಮ ಜೀವನದಲ್ಲಿ ಬರೋದಕ್ಕೆ ಅವಕಾಶ ಇರ್ತದೆ. ಹಾಗಾಗಿ ಪ್ರತಿನಿತ್ಯ ಈ 100 ಹೆಜ್ಜೆಗಳನ್ನ ಹಾಕೋದು ನೀವು ಪ್ರಾಕ್ಟೀಸ್ ಮಾಡಿ. ಈ 100 ಹೆಜ್ಜೆಗಳು ಅನ್ನೋದು ನಮಗೆ ಆಲ್ಬರ್ಟ್ ಐನ್ಸ್ಟೀನ್ ಮಾಡಿರೋ ಒಂದು ಈ ಶಾಸ್ತ್ರಜ್ಞರು ಮಾಡಿರೋ ಒಂದು ಪ್ರಕ್ರಿಯೆ. ಯಾಕಂದರೆ ಅವರ ಜೀವನ ಶೈಲಿನಲ್ಲಿ ಇದು ಅಳವಡಿಸ್ಕೊಂಡಿದ್ದಾರೆ, ಅವರು ಅದನ್ನು ಫಾಲೋ ಮಾಡಿದ್ದಾರೆ. ಅವಾಗ ಅವರು ಏನೆಲ್ಲ ಫೈಂಡ್ ಔಟ್ ಮಾಡ್ಬೇಕು ಅಂದ್ಕೊಂಡಿದ್ದಾರೆ, ಅವರೇನೆಲ್ಲ ಪರಿಶೀಲನೆ ಮಾಡ್ತಾರೆ, ಏನೆಲ್ಲ ನಮ್ಮ ಮುಂದೆ ತಂದಿಟ್ಟಿದ್ದಾರೆ ಆ ಒಂದು ವಿದ್ಯೆಗಳನ್ನೆಲ್ಲಾನು ಅವರು ಈ thank you, ಈ ಕೃತಜ್ಞತೆ ಭಾವನೆಯಿಂದ ಪಡೆದಿದ್ದೀನಿ ಅನ್ನೋದು ಅವರು ಹೇಳ್ಕೊಂಡಿದ್ದಾರೆ. ಹಾಗಾಗಿ ಇದನ್ನ ಅಭ್ಯಾಸ ಮಾಡಿಕೊಂಡ್ರೆ ನಾವು 100 ಹೆಜ್ಜೆಗಳನ್ನ ಹಾಕೋದು ಈ ರೀತಿ ಅಭ್ಯಾಸ ಮಾಡಿಕೊಂಡ್ರೆ ನೀವು ಫಸ್ಟ್ ಹೆಜ್ಜೆಗಿನ 100ನೇ ಹೆಜ್ಜೆ ಹಾಕುವಾಗ ನಿಮ್ಮ ಮುಖದಲ್ಲಿ ಒಂದು ಸ್ಮೈಲ್, ಒಂದು ಸಂತೋಷ ಅನ್ನೋದು ಹೊರಬರುತ್ತೆ. ಅದು ಕೃತಜ್ಞತೆ ಭಾವನೆ ನಿಮ್ಮಲ್ಲಿ ಡೆವಲಪ್ ಮಾಡೋದಕ್ಕೆ ಸಪೋರ್ಟ್ ಮಾಡುತ್ತೆ. ಈಗ ಈ ಕೃತಜ್ಞತೆ ಭಾವನೆ ಅನ್ನೋದು ನಮಗೆ ಇರೋ ಒಂದು ಜ್ಞಾನೇಂದ್ರಿಯಗಳಿಗೆ ಸಹ ಕೃತಜ್ಞತೆ ಹೇಳಬೇಕು. ಹೆಲ್ತ್ ವೈಸ್ ಬರ್ತಿದ್ದೀನಿ ಇಲ್ಲಿ. ಪ್ರತಿಯೊಂದು ಆರ್ಗಾನ್ಗೂ ನೀವು thank you ಅನ್ನೋದು ಹೇಳಬೇಕು. ಯಾಕಂದರೆ ನಾವು ದೇವರು ಕೊಟ್ಟಿರೋ ಒಂದು ಅದೃಷ್ಟಗಳಲ್ಲಿ, ಅಂದರೆ ನಾವು ಪಡೆದಿರೋ ಒಂದು ದೊಡ್ಡ ಒಂದು ಮಟ್ಟಿಗೆ ಗಿಫ್ಟ್ ಅಂದರೆ ನಮ್ಮ ಶರೀರ ಅಲ್ವಾ. ನಾವು ಇಷ್ಟು ಮಾತ್ರ ಆರೋಗ್ಯವಾಗಿ ಕೈ ಕಾಲು ಕದಲಿಸ್ತಾ ಇರ್ತೀವಿ. ಆ ಕೈಗಳಿಗೆ ಕಾಲುಗಳಿಗೂ ಪ್ರತಿನಿತ್ಯ thank you ಹೇಳ್ಕೊಳ್ಳಿ. ಅದೇನೆಲ್ಲ ಕೆಲಸ ಮಾಡ್ತಿದೆ ಅದನ್ನು ನೆನೆಸ್ಕೊಂಡು thank you ಹೇಳಿ. ಈಗ ಯಾಕೆ ಇಲ್ಲಿ ಹೆಲ್ತ್ ವೈಸ್ ಹೇಳ್ತಾ ಇದ್ದೀನಿ ಅಂದರೆ ಜ್ಞಾನೇಂದ್ರಿಯಗಳಿಂದಾನೂ ಸಹ ನಾವಿಲ್ಲಿ ಹಣವನ್ನು ಪಡೆಯಬಹುದು, ಅದನ್ನು ಹೇಳ್ತೀನಿ. ವಿಡಿಯೋ ಕೊನೆಯವರೆಗೂ ನೋಡಿ. ಜ್ಞಾನೇಂದ್ರಿಯಗಳಿಗೆ ಕೃತಜ್ಞತೆ ಹೇಳಿದ್ರೆ ಅದು ನಿಮ್ಮ ಜೀವನ ಶೈಲಿನಲ್ಲಿ ಹೆಚ್ಚೆಚ್ಚು ಹೆಲ್ತ್ ಡೆವಲಪ್ ಮಾಡುತ್ತೆ. ಜೊತೆಗೆ ಜ್ಞಾನೇಂದ್ರಿಯಗಳನ್ನು ಬಳಸ್ಕೊಂಡು ಹಣವನ್ನು ಪಡೆಯೋದು ಹೇಗೆ ಅನ್ನೋದು ಸಹ ಇವತ್ತಿನ ಚರ್ಚೆ. ಸೊ ಕೊನೆವರೆಗೂ ನೋಡೋದಂತೂ ಮರೆಯೋಕೆ ಹೋಗ್ಬೇಡಿ. ಈಗ ಹೆಲ್ತ್ ವೈಸ್ ಹೇಳ್ತಾ ಇದ್ದೀನಲ್ಲ, ನಮ್ಮ ಬಾಡಿನಲ್ಲಿರೋ ಆರ್ಗನ್ಸ್ ಎಲ್ಲ ಅವೆಲ್ಲ ಹೆಚ್ಚು ಚೆನ್ನಾಗಿ ಕೆಲಸ ಮಾಡಬೇಕು ಅಂದ್ರೂ ನಾವು ಅವಕ್ಕೆ ಕೃತಜ್ಞತೆ ಭಾವನೆಯನ್ನು ತೋರಿಸ್ತಾ ಇರಬೇಕು. ಸೊ ಈಗ ಜ್ಞಾನೇಂದ್ರಿಯಗಳ ವಿಷಯಕ್ಕೆ ಬರೋಣ. ಜ್ಞಾನೇಂದ್ರಿಯಗಳಂದರೆ ನಿಮಗೆಲ್ಲ ಗೊತ್ತೇ ಇರೋದೆ. ಸೊ ಫಸ್ಟ್ ಆಫ್ ಆಲ್ ನಮಗೆ ಇಲ್ಲಿ ಸ್ಕಿನ್ ವಿಷಯ ಯಾವ ರೀತಿ ಹಣಕ್ಕೆ ನಾವು ಹಣವನ್ನು ಪಡೆಯೋದಕ್ಕೆ ಸಪೋರ್ಟ್ ಮಾಡುತ್ತೆ. ಈಗೆಲ್ಲ ಆನ್ಲೈನ್ ಬಂದ್ಬಿಟ್ಟಿದೆ, ಡಿಜಿಟಲ್ ಡಿಜಿಟಲ್ ಡಿಜಿಟಲ್. ಸೊ ಹಣವನ್ನು ನಾವು ಸ್ಪರ್ಶಿಸಬೇಕು. ಡ್ರಾ ಮಾಡ್ಕೊಂಬನ್ನಿ, ನಿಮ್ಮ ಬ್ಯಾಂಕ್ ಖಾತೆನಲ್ಲಿ ಎಷ್ಟು ಹಣ ಇದ್ರೂ ಪರವಾಗಿಲ್ಲ, ಅದನ್ನು ಡ್ರಾ ಮಾಡ್ಕೊಂಬನ್ನಿ. ಅಥವಾ ನಿಮ್ಮ ಹತ್ರ ಇರೋದು, ನಿಮ್ಮ ಮನೆಯಲ್ಲಿರೋ ಹಣನ ಅದನ್ನು ಎತ್ತಿ ಸ್ಪರ್ಶಿಸ್ತಾ ಇರಿ. ನಿಮ್ಮ ಸ್ಕಿನ್ಗೆ ಅದು ಟಚ್ ಆಗಬೇಕು. ಸೊ ಸ್ಕಿನ್ ವೈಸ್ ಇದು ಸೊ ಟಚ್ ಆಗಬೇಕು, ನೀವು ಫೀಲ್ ಆಗಬೇಕು, ನಿಮ್ಮ ಕೈಯಲ್ಲಿ ಆ ಹಣ ಇಟ್ಕೊಂಡು ಫೀಲ್ ಆಗಬೇಕು. ಮನಸ್ತೃಪ್ತಿಯಾಗಿ ಹೃದಯದ ಹತ್ರ ಇಟ್ಕೊಂಡು ಅದಕ್ಕೆ ಒಂದು ಪಪ್ಪಿ ಕೊಡಬೇಕು. ಈಗಾಗಲೇ ನಾನು ಅದನ್ನು ಹೇಳಿದ್ದೀನಿ. ಅದು ಹೃದಯಪೂರ್ವಕವಾಗಿ ನೀವು ಕೃತಜ್ಞತೆ ಹೇಳಿದ್ರೆ ನಿಮ್ಮ ಬಳಿ ಇರೋ ಹಣಕ್ಕೆ ಏನಿದೆಯೋ ಎಷ್ಟಿದೆಯೋ ಅಷ್ಟು, 10 ರೂಪಾಯಿ ಇದೆಯೋ ಅಷ್ಟಕ್ಕೆ ಹೇಳಿ, ಪರವಾಗಿಲ್ಲ. ನಿಮ್ಮ ಹೃದಯ ಬಳಿ ಹೇಳ್ಕೊಂಡು ಅದನ್ನು ತಾಕಿಸ್ಕೊಂಡು ಮನಸ್ಫೂರ್ತಿಯಾಗಿ ಕಣ್ಮುಚ್ಕೊಳ್ಳಿ ಒಂದೆರಡು ನಿಮಿಷ. ಯಾಕಂದರೆ ಆವಾಗ ಕೃತಜ್ಞತೆ ಭಾವನೆ ಅನ್ನೋದು ಚುರುಕಾಗಿ ಕೆಲಸ ಮಾಡುತ್ತೆ. ಮತ್ತು ಯಾವಾಗಲೂ ಕಣ್ಮುಚ್ಕೊಂಡೇ ಹೇಳಲೇಬೇಕಂತೇನಿಲ್ಲ, ಅದನ್ನು ನೋಡಿಕೊಂಡು ಅದಕ್ಕೆ ಒಂದು ಪಪ್ಪಿ ಕೊಟ್ಬಿಟ್ಟು ಮನಸ್ಫೂರ್ತಿಯಾಗಿ ಅದಕ್ಕೆ ಕೃತಜ್ಞತೆ ಹೇಳಿ ನಿಮ್ಮ ಬಳಿ ಇರೋ ಹಣಕ್ಕೆ. ಇದು ಸ್ಕಿನ್ನಿಂದ ಸ್ಪರ್ಶಿಸೋದು, ಜೊತೆಗೆ ಹೃದಯದಿಂದ ಕೃತಜ್ಞತೆ ಹೇಳೋದನ್ನು ಇಲ್ಲಿ ಆ್ಯಡ್ ಆನ್ ಮಾಡಿದ್ದೀನಿ. ಸೊ ಹೃದಯದಿಂದ ಕೃತಜ್ಞತೆ ಹೇಳಬೇಕು, ನಗ್ನಗ್ತಾ ಹೇಳಬೇಕು, ಸಂತೋಷದಿಂದ ವ್ಯಕ್ತಪಡಿಸ್ಬೇಕು. ನೀವು ಹೇಳ್ತಾ ಇರೋ 1 ರೂಪಾಯಿಗಾದರೂ ಪರವಾಗಿಲ್ಲ, ಸಂತೋಷದಿಂದ ಕೃತಜ್ಞತೆ ಹೇಳಬೇಕು. ಆವಾಗಲೇ ನಿಮಗೆ ನೆಕ್ಸ್ಟು ಫ್ಯೂಚರಲ್ಲಿ ಸಿಗೋ ಅಮೌಂಟು ಸಹ ಈಸಿಯಾಗಿ ಬರುತ್ತೆ. ಯಾವುದೇ ಒಂದು ಅಡ್ಡಿ ಇಲ್ಲದೆ ನಿಮ್ಮ ಬಳಿ ಬರಲಿಕ್ಕೆ ಅವಕಾಶ ಆಗುತ್ತೆ.
ಜೊತೆಗೆ ಈಗ ಕಣ್ಣು, ನಾವು ಅದನ್ನು ನೋಡ್ತೀವಿ, ಸ್ಪರ್ಶಿಸುವಾಗ ಅದನ್ನು ಮನಸ್ಫೂರ್ತಿಯಾಗಿ ನೋಡ್ರಿ. ಕೆಲವರು ದುಡ್ಡನ್ನು ನೋಡೋದೇ ಇಲ್ಲ, ಹಿಂದೆ ಮುಂದೆನೂ ತಿರುಗಿಸಿ ನೋಡಲ್ಲ, ಬರುತ್ತೆ ಖರ್ಚು ಮಾಡ್ತಾ ಇರ್ತಾರೆ, ಎತ್ಕೊಂಡೋಗಿ ಬೀರುವನಲ್ಲಿ ಹಾಕ್ತಾರೆ, ಅಥವಾ ಕೊಡೋರು ಕೊಡ್ತಾರೆ, ಅಥವಾ ಏನು ಬೇಕೋ ಅದನ್ನು ಪರ್ಚೇಸ್ ಮಾಡ್ತಾ ಇರ್ತಾರೆ. ಒಂದೆರಡು ನಿಮಿಷ ಅದನ್ನ ನೋಡ್ರಿ, ಒಂದಿನ ನಿಮ್ಮ ಹತ್ರ ಇಟ್ಕೊಳ್ಳಿ ನಿಮ್ಮ ಸ್ಯಾಲ್ರಿ, ಅಥವಾ ನಿಮ್ಗೆ ಯಾರು ಗಿಫ್ಟ್ ವೈಸ್ ಬಂದಿರೋದು, ಅಥವಾ ನೀವು ವ್ಯಾಪಾರ ಮಾಡ್ತಿರೋ ಹಣ ಆಗಿರಬಹುದು, ಯಾವುದೇ ಒಂದು ಹಣ ಅದನ್ನು ಮನಸ್ಫೂರ್ತಿಯಾಗಿ ತಾಕಿ ನೋಡಿ, ಕಣ್ಣಾರೆ ನೋಡಿ, ಕಣ್ಣಾರೆ ನೋಡಬೇಕು ಎಷ್ಟು ಡಿಜಿಟ್ಸ್ ಇದೆ, ಆ ಡಿಜಿಟ್ಸ್ನ ಮತ್ತೆ ಮತ್ತೆ ನೀವು ರಿಪೀಟ್ ಮಾಡ್ಕೊತಾ ಇರಿ. ಯಾವ ಥರ ಹಣ ಇದೆ, ಯಾವ ಇಯರಲ್ಲಿ ಅದನ್ನು ಪ್ರಿಂಟ್ ಮಾಡಿದ್ದಾರೆ, ಇದನ್ನೆಲ್ಲ ಗಮನಿಸಿ, ಅದಕ್ಕೆ ಪ್ರೀತಿ ತುಂಬಿಸಿ, ಅದನ್ನು ಮುಟ್ಟಿ ನೋಡಿ, ಕಣ್ಣಾರೆ ನೋಡಿ, ಆರೈಕೆ ಮಾಡಿ. ಅಂದರೆ ನೀವು ಅದನ್ನು ಅನುಭವಿಸ್ಬೇಕು, ಫೀಲ್ ಮಾಡಬೇಕು, ನೋಡಬೇಕು, ನಿಮ್ಮ ಕಣ್ಣು ತುಂಬಿಸ್ಕೊಬೇಕು ಹಣವನ್ನು ನೋಡಿ. ಎಷ್ಟು ಹಣ ಇದೆಯೋ ಅದನ್ನು ಒಂದ್ಸಲಿ ಜೋಡಿಸ್ಕೊಂಡು ನೋಡಿ, ಮನಸಾರೆ ನೋಡಿ, ಮನಸಾರೆ ಮುಟ್ಟಿ ಅದನ್ನು. ಸೊ ಇದು ಕಣ್ಣಲ್ಲಿ ನೋಡೋದು ಸಹ ನೋಡಿ, ಆ ಡಿಜಿಟ್ಸ್ನ ನೀವು ಮತ್ತೆ ಮತ್ತೆ ರಿಪೀಟ್ ಮಾಡ್ಕೊತಾ ಇರಬೇಕು, ನಿಮ್ಮ ಇನ್ನರ್ ಮೈಂಡಲ್ಲಿ ವಿಜುವಲೈಸೇಷನ್ ಮಾಡ್ತಾ ಇರಬೇಕು. ನಿಮಗೆ ಬೇಕಾದಷ್ಟು ಹಣವನ್ನು ನೀವು ಪಡೆದಂಗೆ, ನಿಮಗೆ ಬೇಕಾಗಿರೋದಕ್ಕೆ ನೀವು ಬಳಸ್ಕೊಂಡಂಗೆ. ಇದು ತುಂಬ ಇಂಪಾರ್ಟೆಂಟ್, ವಿಜುವಲೈಸೇಷನ್ ಅನ್ನೋದು ತುಂಬ ಇಂಪಾರ್ಟೆಂಟ್. ಜೊತೆಗೆ ನೆಕ್ಸ್ಟ್ ಈಗ ಮೂಗು ವಿಷಯಕ್ಕೆ ಬರೋಣ. ಆ ಹಣವನ್ನು ಸಹ ತೆಗೆದುಕೊಂಡು ಸ್ಮೆಲ್ ನೋಡಿ. ಎಷ್ಟೋ ಕೈಗಳು ತಿರುಗಾಡಿರುತ್ತೆ, ಸೆಕೆ ಸ್ಮೆಲ್ ಬರ್ತದೆ ಮೇಡಮ್, ಅದನ್ನೇ ಹೇಗೆ ಸ್ಮೆಲ್ ಮಾಡೋದು ಅಂದರೆ ನೀವು ಮನಸ್ಸಾರೆ ಸ್ಮೆಲ್ ಮಾಡಿ, ಹಣದ ಸ್ಮೆಲ್ ಮಾತ್ರ ನಿಮಗೆ ಬರುತ್ತೆ. ನೀವು ಅದನ್ನು ಅಟ್ರ್ಯಾಕ್ಟ್ ಮಾಡಬೇಕು, ಸ್ಮೆಲ್ ನೋಡಬೇಕು. ಬೇಕು ಅಂದರೆ ನಿಮ್ಮ ಬಳಿ ಇರೋ ಹಣಕ್ಕೆ ಲೈಟಾಗಿ ಪರ್ಫ್ಯೂಮ್ ಕೂಡ ಆ್ಯಡ್ ಆನ್ ಮಾಡ್ಕೊಳ್ಳಿ, ನೀವು ತೆಗೆದು ಸ್ಮೆಲ್ ನೋಡಿ. ಇದು ಮತ್ತು ಕಿವಿಯಿಂದ ಹೇಗೆ ನಾವು ಹಣವನ್ನು ತೃಪ್ತಿ ಮಾಡ್ಕೊಳ್ಳೋದು ಅಂದರೆ, ಹೇಳದ್ನಲ್ಲ ಕಾಯಿನ್ಸ್ದು ಒಂದು ಟಿಪ್ ಹೇಳಿದ್ದೆ ನಿಮಗೆ. ಪ್ರತಿನಿತ್ಯ ಕಾಯಿನ್ಸ್ ಒಂದು ಕೈಯಿಂದ ಇನ್ನೊಂದು ಕೈಗೆ ಹಾಕ್ಕೊಳ್ಳಿ, ಆ ಶಬ್ದ ಲಕ್ಷ್ಮೀ ದೇವಿಗೆ ಇಷ್ಟ ಅಂತ. ಆ ಶಬ್ದ ಅನ್ನೋದು ನಮ್ಮ ಕಿವಿಗಳಿಗೂ ಸಹ ಬೀಳಬೇಕು. ನಾವು ಹಣ ಶಬ್ದವನ್ನು ಯಾವಾಗಲೂ ಕೇಳಿಸ್ಕೊತಾ ಇರಬೇಕು. ನಿಮಗೆ ನೋಟುಗಳೇ ಬೇಕಾದ್ರೆ ಹೀಗೆ ಟ್ವಿಸ್ಟ್ ಮಾಡಿ ಅದನ್ನು ಸೌಂಡ್ ಬರುತ್ತೆ. ಅಥವಾ ಕಾಯಿನ್ಸಲ್ಲಿ ಸೌಂಡ್ ಅನ್ನೋದು ಹಿಂಬಡಿಸ್ಕೊಳ್ಳಿ, ಚೆನ್ನಾಗಿ ಆ ಸೌಂಡನ್ನ ಕೇಳಿಸ್ಕೊಳ್ಳಿ ಈ ರೀತಿ. ಈಗ ಟೇಸ್ಟ್ ವಿಷಯಕ್ಕೆ ಬರೋಣ. ಜ್ಞಾನೇಂದ್ರಿಯಗಳಲ್ಲಿ ಎಲ್ಲ ಮುಗೀತು, ಇನ್ನು ಟೇಸ್ಟ್ ಹೇಗೆ ಮೇಡಮ್, ನಾವು ನೋಟನ್ನು ಟೇಸ್ಟ್ ಮಾಡೋಕ್ಕಾಗುತ್ತಾ ಅಂತ ಡೌಟ್ ಬರಬಹುದು. ಹಳೆ ಕಾಲದಿಂದ ನೋಡಿರಬಹುದು ನೀವು, ನೋಟುಗಳಿಗೆ ಎಂಜಲ ಹಾಕಿ ಹಾಕಿ ಹಿಂಗೆ ಕೌಂಟ್ ಮಾಡೋರು, ಬಡ್ಡಿ ಕೊಡೋರೆಲ್ಲ ಎಂಜಲ ಹಾಕಿ ಹಾಕಿ ಕೌಂಟ್ ಮಾಡೋರು. ಆ ರೀತಿ ಮಾಡಿ ಅಂತ ನಾನಿಲ್ಲಿ ಹೇಳ್ತಿಲ್ಲ. ಓಕೆ, ಹಣವನ್ನು ಅಟ್ರ್ಯಾಕ್ಟ್ ಮಾಡೋದಕ್ಕೆ ನಾವಿಲ್ಲಿ ಒಂದು ಪದಾರ್ಥವನ್ನು ದೇವ್ರಿಗೂ ನೈವೇದ್ಯವಾಗಿ ಇಡಬೇಕು, ಅದನ್ನೇ ನಾವು ಪ್ರಸಾದವಾಗಿ ತಗೋಬೇಕು. ಅದು ಏನು ಅಂತ ಹೇಳ್ತೀನಿ. ಎರಡು ಪದಾರ್ಥ ಇದೆ, ಅದನ್ನು ನೀವು ತಿನ್ನಿ. ಇದು ಹಣಕ್ಕೆ ಸಂಬಂಧಪಟ್ಟಿರೋ ಅಟ್ರ್ಯಾಕ್ಟ್ ಮಾಡೋ ಒಂದು ಆಹಾರ ಅಂತಲೇ ಹೇಳ್ಬೋದು. ನೋಟ್ ಔಟ್ ಮಾಡ್ಕೊಳ್ಳಿ, ಎಲ್ಲ ನೋಟ್ ಮಾಡಿಕೊಂಡ್ರೆ ಒಳ್ಳೆಯದು. ಯಾಕಂದರೆ ಎಷ್ಟೋ ವಿಡಿಯೋಗಳಲ್ಲಿ ಒಂದೊಂದು ಪಾಯಿಂಟಲ್ಲಿ ಒಂದೊಂದು ಟಿಪ್ಪು ನಾನು ಶೇರ್ ಮಾಡಿರ್ತೀನಿ. ನೋಟ್ ಮಾಡಿಕೊಂಡು ಅದು ಮಾಡಿದ್ರೆ ನಿಮಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದು ಏನು ಅಂದರೆ ದಾಳಿಂಬೆ ಹಣ್ಣು.
ದಾಳಿಂಬೆ ಹಣ್ಣು ನೀವು ತಾಯಿ ಲಕ್ಷ್ಮೀ ದೇವಿಗೆ ಶುಕ್ರವಾರದೊತ್ತು ನೈವೇದ್ಯವಾಗಿ ಇಟ್ಟುಬಿಟ್ಟು ಅದನ್ನು ನೀವು ಪ್ರಸಾದವಾಗಿ ಪೂಜೆ ಎಲ್ಲ ಮುಗಿದ ಮೇಲೆ 1 ಅವರ್ ಆದರೂ ದೇವ್ರ ಹತ್ರ ಇಟ್ಟುಬಿಟ್ಟು ಅದನ್ನು ನೀವು ನೈವೇದ್ಯವಾಗಿ ತಗೊಳ್ಳಿ. ಈ ನೈವೇದ್ಯವಾಗಿ ದಾಳಿಂಬೆ ಹಣ್ಣನ್ನು ತಗೊಳ್ಳೋದ್ರಿಂದ ಸಹ ನಿಮಗೆ ದುಡ್ಡು ಅನ್ನೋದು ಅಟ್ರ್ಯಾಕ್ಟ್ ಆಗುತ್ತೆ. ದೇವಿಗೂ ಇಟ್ಟರೂ ಅಟ್ರ್ಯಾಕ್ಟ್ ಆಗುತ್ತೆ. ನಿಮಗೆ ರುಚಿ ಗೊತ್ತಾಗಬೇಕಲ್ವಾ? ಹಣದ ರುಚಿ ಅಂದರೆ ಹಣದನ್ನ ಹೇಳ್ಕೊಂಬರೋ ಪದಾರ್ಥ ಅಂದರೆ ಅದು ದಾಳಿಂಬೆ ಹಣ್ಣು. ಅದರಲ್ಲಿ ನೋಡಿ ಎಷ್ಟು ಸೀಡ್ಸ್ ಇರುತ್ತೆ, ಅದೆಲ್ಲ ಸಂಪತ್ತು ಚಿಹ್ನೆ. ಸಂಪತ್ತು ನಮ್ಮ ಬಳಿ ಅಷ್ಟು ಸಂಪತ್ತು, ಕಾಯಿನ್ಸ್ ಆಗಿರಬಹುದು, ನೋಟುಗಳಾಗಿರಬಹುದು, ಒಡವೆ ಆಗಿರಬಹುದು. ಸಂಪತ್ತು ಅಂದರೆ ಇಲ್ಲಿ ಎಲ್ಲ ಎಲ್ಲ ಬರುತ್ತೆ, ಆರೋಗ್ಯ ಎಲ್ಲ ಪ್ರತಿಯೊಂದು ಬರುತ್ತೆ, ಫ್ಯಾಮಿಲಿ ಎಲ್ಲ ಬರುತ್ತೆ. ಸೊ ದಾಳಿಂಬೆ ಹಣ್ಣು ಅನ್ನೋದು ಸೇವನೆ ಮಾಡಬೇಕು, ರುಚಿ ಪಡಿಬೇಕು. ಮತ್ತು ಇನ್ನೊಂದಿದೆ, ಅಕ್ಕಿಯಿಂದ ಮಾಡಿರೋ ಒಂದು ಪೊಂಗಲ್ ಆಗಿರಬಹುದು, ಕಿಚಡಿ, ಏನೇ ಒಂದು ತಾಯಿಗೆ ಸೊ ಈ ಅಕ್ಕಿಯಿಂದ ಮಾಡಿರೋ ಪೊಂಗಲ್ ಸಹ ನೀವು ಸೇವನೆ ಮಾಡೋದು ಸಹ ಇಲ್ಲಿ ಜ್ಞಾನೇಂದ್ರಿಯಕ್ಕೆ ಸಂಬಂಧಪಟ್ಟಿರೋ 5 ಜ್ಞಾನೇಂದ್ರಿಯಗಳಿಗೂ ಸಂಬಂಧಪಟ್ಟಿರೋ ದುಡ್ಡನ್ನು ನಾವು ಯಾವ ರೀತಿ ಅಟ್ರ್ಯಾಕ್ಟ್ ಮಾಡೋದು ಅಂತಲೂ ಈಸಿಯಾಗಿ ಹೇಳಿದ್ದೀನಿ. ಈ ಅಕ್ಕಿ ಪೊಂಗಲನ್ನು ತಿನ್ನಬಹುದು ತಾಯಿಗೆ ನೈವೇದ್ಯವಾಗಿ ಇಟ್ಟುಬಿಟ್ಟು. ಇದು ಯಾವತ್ತು ಬೇಕಿದ್ರೂ ಮಾಡಬಹುದು. ದಾಳಿಂಬೆ ಹಣ್ಣು ಅಂತೂ ಶುಕ್ರವಾರ ಮಾಡಿ. ಶುಕ್ರವಾರ ಮಾಡೋದ್ರಿಂದ ನಮಗೆ ಹಣ ಅನ್ನೋದು ಚೆನ್ನಾಗಿ ಅಟ್ರ್ಯಾಕ್ಟ್ ಮಾಡುತ್ತೆ. ಪ್ರತಿನಿತ್ಯ ನೀವು ಈ ಜ್ಞಾನೇಂದ್ರಿಯಗಳ ಒಂದು ಟಿಪ್ಸ್ನ ನೀವು ಬಳಸಬಹುದು ಹಣದ ವಿಷಯದಲ್ಲಿ. ಜೊತೆಗೆ ನೀವು ಹೃದಯಕ್ಕೆ ತಾಕ್ತಾ ಹಣವನ್ನು ಮುಟ್ಟಿ ಅದನ್ನು ಪ್ರೀತಿಸಬೇಕು. ಅದನ್ನು ನಿಮ್ಮ ಹತ್ರ ತಗೊಂಡು ನೋಡಿ, ಕಣ್ಣಾರೆ ಕಣ್ ತುಂಬಿಸ್ಕೊಳ್ಳಿ, ನೋಡಿ, ಸ್ಪರ್ಶೆ ಮಾಡಿ, ನಿಮ್ಮ ಸ್ಕಿನ್ಗೆ ಟಚ್ ಆಗಬೇಕು, ಕಿವಿಗೆ ಕೇಳಿಸ್ಬೇಕು, ಕಾಯಿನ್ಸ್ ಕಣ್ಣಾರೆ ನೋಡಬೇಕು, ಮೂಗಿಂದ ಸ್ಮೆಲ್ ನೋಡಿ, ಆ ಹಣವನ್ನು ಮನಸಾರೆ ಸ್ಮೆಲ್ ನೋಡಿ. ಜೊತೆಗೆ ಈ ದಾಳಿಂಬೆ ಹಣ್ಣನ್ನು ನೈವೇದ್ಯಕ್ಕೆ ಇಟ್ಬಿಟ್ಟು ತಿನ್ನಿರಿ. ಹಣವನ್ನು ತಿನ್ನಕ್ಕಂತೂ ಆಗೋದಿಲ್ಲ, ಹಣದಿಂದ ಪರ್ಚೇಸ್ ಮಾಡಿ ದಾಳಿಂಬೆ ಹಣ್ಣು ತಾಯಿಗೆ ನೈವೇದ್ಯವಾಗಿ ಇಟ್ಬಿಟ್ಟು ಅದನ್ನು ನೀವು ತಿನ್ನಿರಿ. ಇದು ಜ್ಞಾನೇಂದ್ರಿಯಗಳಿಂದ ಮನಿನ ಅಟ್ರ್ಯಾಕ್ಟ್ ಮಾಡೋ ಒಂದು ಟಿಪ್ಸ್. ಸೊ ಇಲ್ಲಿ ನಾನು ಇಲ್ಲಿ ಇನ್ನೊಂದು ಮಾಹಿತಿ ಹೇಳಕ್ಕೆ ಇಷ್ಟಪಡ್ತೀನಿ. ಅದು ಏನು ಅಂದರೆ, ನಾವು ಹಣವನ್ನು ಅಟ್ರ್ಯಾಕ್ಟ್ ಮಾಡೋಕ್ಕೆ ಕೃತಜ್ಞತೆ ಭಾವನೆಯನ್ನು ಹೇಳಿದ್ರೇ ಹಣ ನಮ್ಮ ಬಳಿ ಬರೋದು. ಈಗ ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಶ್ಚರ್ಯಚಕಿತವಾಗಿ ನಮಗೆ ಅದು ಬಂದ್ಬಿಡ್ತು, ಇದು ಬಂದ್ಬಿಡ್ತು, ಇದ್ದಕ್ಕಿದ್ದು ನನಗೆ ಗಿಫ್ಟ್ಸ್ ಬಂದ್ಬಿಡ್ತು, ನನಗೆ ಮನೆ ಗಿಫ್ಟ್ ಕೊಟ್ಬಿಟ್ರು, ಅಥವಾ ವಾಹನ ಗಿಫ್ಟ್ ಬಂದ್ಬಿಡ್ತು, ಒಡವೆ ಬಂದ್ಬಿಡ್ತು ಅಂದರೆ ನೀವು ಅದನ್ನು ಮುಂಚಿತವಾಗಲೇ ಕೇಳಿದ್ದೀರಾ, ಯೂನಿವರ್ಸ್ ಹತ್ರ ಕೇಳ್ಪಟ್ಟಿರ್ತೀರಾ, ನಿಮ್ಮ ಇನ್ನರ್ ಮೈಂಡಿಗೆ ಅದನ್ನು ನೀವು ಸೇರಿಸ್ಕೊಂಡಿದ್ದೀರಾ. ಆ ಒಂದು ವಿಷಯವನ್ನು ನಿಮಗೇನು ಬೇಕು ಅನ್ನೋದು ನೀವು ಕೇಳಿದ್ದೀರಾ. ಅದು ಯಾವ ರೀತಿ ಆದರೂ ಬರಬಹುದು, ಯಾರು ಬೇಕಿದ್ರೂ ತಂದು ಕೊಡಬಹುದು, ಗಿಫ್ಟ್ ಬರಬಹುದು, ನೀವು ಲಕ್ಕಿ ಡ್ರಾ ಮಾಡಿರಬಹುದು, ಜಾಕ್ಪಾಟ್ ಹೊಡೆದಿರಬಹುದು. ಅವೆಲ್ಲ ನಿಮಗೆ ಬೇಕಾಗಿಲ್ಲ. ನಿಮ್ಗೆ ಬೇಕಾಗಿರೋದೆಲ್ಲ ಇಷ್ಟೇ. ನಿಮಗೇನು ಬೇಕೋ ಅದನ್ನು ಹೇಳ್ಕೊತಾ ಇರಿ. ಅದಕ್ಕೆ ಹೇಳಿದ್ದೀನಿ, ಪ್ರತಿನಿತ್ಯ ಒಂದು 10 ಪಾಯಿಂಟ್ಸ್ನ ಬರೀರಿ. ನಿಮ್ಗೇನು ಬೇಕೋ ಅದ್ರ ಬಗ್ಗೆ ನಿಮಗೆ ಅದು ಪಡೆದಂಗೆ ವಿಜುವಲೈಸೇಷನ್ ಮಾಡಿಕೊಂಡು ನಿಮ್ಗೆ ಸಿಕ್ಕಿದೆ ಅನ್ನೋ ಖುಷಿನ ವ್ಯಕ್ತಪಡಿಸ್ತಾ ಬರೀರಿ. ಕೊನೆಯಲ್ಲಿ ಇದು ಸಿಕ್ಕಿರೋದಕ್ಕೆ thank you, thank you, thank you ಅಂತ 3 ಸಲ ಬರೀರಿ. ಒಂದೊಂದು ವಿಷಯಕ್ಕೂ 3 ಸಲ ಬರಿಬೇಕು. ಈಗ ಅದು ಬರುತ್ತೆ. ನೀವು ಅನ್ಕೊಂಡ್ದೀರಾ ಅದಂತೂ ಬರಲ್ಲ. ಇದು ಸತ್ಯದ ವಿಷಯ, ಇಲ್ಲಿ ಆಶ್ಚರ್ಯ ಏನಿಲ್ಲ. ನೀವು ಅನ್ಕೊಂಡಿರ್ತೀರ, ಅದಕ್ಕೆ ಅದು ನಿಮ್ಮ ಬಳಿ ಬಂದಿರುತ್ತೆ. ಈಗ ನೀವು ಇಷ್ಟು ಹಣ ಮಾಡಬೇಕು ಅಂತ ಅನ್ಕೊಂತಿರ್ತೀರ, ಅದು ನಿಮ್ಗೆ ಸಿಕ್ಕಬೇಕು ಅಂತ ವಿಜುವಲೈಸೇಷನ್ ಮಾಡಿದ್ರೆ 100% ಸಿಗುತ್ತೆ. ನಿಮಗೆ ಸಿಕ್ಕಿರೋ ವಸ್ತು ಹೇಗೆ ಸಿಕ್ತು, ಅದರಿಂದ ನೀವು ಎಷ್ಟು ಖುಷಿ ಪಟ್ಟರೋ ಅದು ನೀವು ಅಂದ್ಕೊಂಡಿರೋದ್ರಿಂದ ಮಾತ್ರನೇ ಸಿಕ್ಕಿರುತ್ತೆ. ಅದನ್ನು ನೀವು ಈ ಸತ್ಯವನ್ನು ನೀವು ಗ್ರಹಿಸಬೇಕು. ಸೊ ಈಗ ಮುಂದಕ್ಕೆ ಸಿಗಬೇಕಾಗಿರೋ ಒಂದು ವಸ್ತುಗಾಗಿರಬಹುದು, ಜಾಬ್ಗಾಗಿರಬಹುದು, ರಿಲೇಷನ್ಶಿಪ್ಗಾಗಿರಬಹುದು, ಹಣಕ್ಕಾಗಿರಬಹುದು, ಪ್ರತಿಯೊಂದಕ್ಕೂ ನೀವು ಮೊದಲನೇ ಫಸ್ಟ್ ಆಫ್ ಆಲ್ ಅದಕ್ಕೆ ಕೃತಜ್ಞತೆ ಹೇಳಿ, ಸಿಕ್ಕಿದೆ ಅನ್ನೋ ಥರ ಕೃತಜ್ಞತೆ ಹೇಳಿ. ಆವಾಗ 100% ಅದು ನಿಮಗೆ ಬರಲೇ ಬರುತ್ತೆ. ಏನಂದರೆ ಮನಸ್ಫೂರ್ತಿಯಾಗಿ ಹೇಳೋದನ್ನು ಅಭ್ಯಾಸ ಮಾಡ್ಕೋಬೇಕು. ಸೊ ಈ ಒಂದು ವಿಷಯದಲ್ಲಿ ಇನ್ನೂ ಚರ್ಚೆ ಇದೆ, ಪ್ರತಿನಿತ್ಯದ ಚರ್ಚೆ ಬರಲೇ ಬರುತ್ತೆ. ಯಾಕಂದರೆ ಕೃತಜ್ಞತೆ ಅನ್ನೋದು ದೊಡ್ಡದಿಲ್ಲಿ, ಹಣದಕ್ಕಿಂತ ಕೃತಜ್ಞತೆ ದೊಡ್ಡದು. ಕೃತಜ್ಞತೆ ಯಾರು ಬಳಿ ಇರ್ತದೋ ಅವ್ರ ಹತ್ರ ಬಲ್ಕಾಗಿ ಹಣ ಬಂದು ಬೀಳ್ತದೆ. ಸತ್ಯ ಇದು. ಯಾಕಂದರೆ ನಮಗೆ ಈ ಕೃತಜ್ಞತೆ ಭಾವನೆಯಿಂದ ಏನೆಲ್ಲ ಏನು ಬೇಕೋ ಚೇಂಜಸ್ ಮಾಡಬಹುದು. ಹಾಗಂತ ಪ್ರಕೃತಿನಲ್ಲಿ ಕೆಲವೊಂದನ್ನು ನಾವು ಚೇಂಜ್ ಮಾಡ್ಲಿಕ್ಕಾಗೋದಿಲ್ಲ, ಅದನ್ನು ನಾವು ಆ್ಯಕ್ಸೆಪ್ಟ್ ಮಾಡಲೇಬೇಕು. ಭೂಮಿಗೆ ಗುರುತ್ವಾಕರ್ಷಣ ಶಕ್ತಿ ಇದೆ, ಸೊ ಆಕಾಶ ಮೇಲೇನೆ ಇದೆ, ಅದನ್ನು ನಾವು ಉಲ್ಟಾ ಪಲ್ಟಾ ಮಾಡೋದಕ್ಕೆ ಇಂಥದಕ್ಕೆಲ್ಲ ಕೃತಜ್ಞತೆ ಅನ್ನೋದು ನಾವು ಇಲ್ಲಿ ಬಳಸ್ಲಂಗಿಲ್ಲ. ಅದು ನೇಚರ್ ನಿಯಮಗಳು. ಬಟ್ ಆದರೆ ಈ ಕೃತಜ್ಞತೆ ಅನ್ನೋದು ನಮ್ಮ ಲೈಫಲ್ಲಿ ಯಾವ ರೀತಿ ಕೆಲಸ ಮಾಡೋದು ಅನ್ನೋದೇ ಇಲ್ಲಿ ದಿನನಿತ್ಯದ ಚರ್ಚೆ. ಕೃತಜ್ಞತೆ ಭಾವನೆಯನ್ನು ಡೆವಲಪ್ ಮಾಡಿಕೊಂಡ್ರೆ ನಿಮ್ಮ ಬಳಿ ಏನು ಬೇಕು, ಏನೆಲ್ಲ ಬೇಕು ಅವೆಲ್ಲ ಬರ್ತವೆ. ಸೊ ನಾ ಹೇಳಿದ್ನಲ್ಲ, ಬಂಗಾರದ ದಾರ, ಕೃತಜ್ಞತೆ ಅನ್ನೋದನ್ನ ಜಾಯಿನ್ ಮಾಡ್ಕೊಳ್ಳಿ, ಹಣ ಹಿಂದ್ಗಡೆಯಿಂದ ಬರ್ತದೆ. ಹಣದ ಪ್ಲೇಸಲ್ಲಿ ನೀವೇನು ಬೇಕಾದರೂ ವ್ಯಕ್ತಪಡಿಸಬಹುದು. ರಿಲೇಷನ್ಶಿಪ್, ಜಾಬ್, ನಿಮಗೇನು ಬೇಕೋ ಅದು 10 ಥಿಂಗ್ಸ್ ಅಂದರೆ ನೀವು ಏನು ಬೇಕಾದರೂ ಲಿಸ್ಟ್ ಔಟ್ ಮಾಡ್ಕೊಂಡಿರಬಹುದು. ಆದರೆ ನಿಮ್ಮ ವಿಜುವಲೈಸೇಷನಲ್ಲಿ ನೀವು ಏನು ಅಂದ್ಕೊಂಡಿರ್ತೀರೋ ಅದೇ ನಿಮಗೆ ಸಿಗೋದು. ಸೊ ಹಾಗಾಗಿ ನೆಗೆಟಿವ್ ಥಾಟ್ಸ್, ನೆಗೆಟಿವ್ ಥಿಂಗ್ಸ್ ನಿಮಗೆ ಡ್ಯಾಮೇಜ್ ಮಾಡೋ ಒಂದು ವಾತಾವರಣ ಆದಷ್ಟು ನೀವು ಸ್ಮರಣೆ ಮಾಡೋದು, ಬರೆಯೋದು ಅದನ್ನು ಅವಾಯ್ಡ್ ಮಾಡಿ. ಮತ್ತು ಇಲ್ಲಿ ಇನ್ನೊಂದು, ನಿಮಗೆ ಏನು ನಡಿಬಾರದು ಅಂತ ಅಂದ್ಕೊಂಡಿರ್ತಾರೆ ಅದನ್ನು ಬೇಕಿದ್ರೂ ಬರ್ಕೋಬಹುದು. ಇದು ನನ್ನ ಜೀವನದಲ್ಲಿ ನಡೀದೇ ಇರೋದಕ್ಕೆ thank you, ಅದು ನಡೆಯೋದಿಲ್ಲ. ಮತ್ತೆ ನೀವೇನಾದ್ರು ಎಕ್ಸ್ಪೆಕ್ಟ್ ಮಾಡಿರಬಹುದು, ಸಮ್ ರಿಲೇಷನ್ಶಿಪ್ಪಲ್ಲಾಗಿರಬಹುದು, ಹಣದ ವಿಷಯದಲ್ಲಾಗಿರಬಹುದು, ಅಥವಾ ಮತ್ತೆ ಸಾಲ ನಾನು ಮಾಡಬಾರ್ದು ಅಂತ ಕೆಲವರು ಡಿಸೈಡ್ ಮಾಡ್ಕೊಂಡಿರ್ತಾರೆ, ಅಂಥದನ್ನು ಬರೆದಿಟ್ಕೊಳ್ಳಿ. ಈ ವಿಷಯ ನನ್ನ ಜೀವನದಲ್ಲಿ ನಡೀದೇ ಇರೋದಕ್ಕೆ thank you, thank you, thank you ಅಂತ 3 ಬಾರಿ ಹೇಳ್ಕೊಳ್ಳಿ. ಅದು ಸಹ ನಡೆಯೋಲ್ಲ. ನಿಮಗೆ ನಡಿಬಾರ್ದು ಅಂದ್ಕೊಂಡ್ರೆ ನಡೆಯೋದಿಲ್ಲ, ನಡೆಯುತ್ತೆ ಅಂದರೆ ನಡೆಯುತ್ತೆ. ನೀವೇನೊಂದು ನಿಮ್ಮ ಇನ್ನರ್ ಮೈಂಡಲ್ಲಿ ವಿಜುವಲೈಸೇಷನ್ ಮಾಡ್ತಾ ಡೆವಲಪ್ ಮಾಡ್ಕೊಬೇಕು ನಿಮ್ಗೆ ಏನು ಬೇಕು ಅನ್ನೋದು. ಇದೇ ಇವತ್ತಿನ ಕಾನ್ಸೆಪ್ಟ್. 4 ಜನಕ್ಕೆ ಈ ವಿಡಿಯೋನಂತೂ ಶೇರ್ ಮಾಡೋದಂತೂ ಮರೆಯೋಕ್ಕೆ ಹೋಗಬೇಡಿ. Thank you, thank you for watching.